ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel. ಇದು ಈ ವ್ಲಾಗ್ನ ಮಾಡ್ಕೊಂಬಂದು ತುಂಬ ದಿನವೇ ಆಗೋಯಿತು. ಬಟ್ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಂಡೆ. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಸೊ ನಾವು ಬಂದಿರೋದು ನೆಲಮಂಗಲದಲ್ಲಿ ಒಂದು ಮದುವೆ ಇತ್ತು, ನಮ್ಮ ಪತಿಯವರ ಫ್ರೆಂಡ್ ರಿಲೇಷನ್ ಅವ್ರದ್ದು. ಸೊ ಹಾಗಾಗಿ ಆ ಮದುವೆಗೆ ಬಂದ್ವಿ. ನಮ್ಮ ಮನೆಯವರಾಗಲೇ ಫೋನ್ ಮಾಡಿ ನಮ್ಮ ಬಂದಿದ್ದೀವಿ ಸರ್ ಎಲ್ಲಿದ್ದೀರಾ ಅಂತ ಕೇಳ್ತಾಯಿದ್ರು. ಏಕೆಂದರೆ ನಮ್ಗೆ ಯಾರೂ ಗೊತ್ತಿಲ್ವಲ್ಲ ಮದುವೆಲಿ, ಹಾಗಾಗಿ. ಸೊ ಅವರು ಇನ್ನೇನು ನಮ್ಮ ಫೋಟೋ ಜೊತೆಗೆ ನಿಂತ್ಕೋಬೇಕಿತ್ತು. ಅಷ್ಟರಲ್ಲಿ ಯಾರು ಯಾರೋ ಬಂದರು ಅನಿಸುತ್ತೆ, ಅವ್ರನ್ನ ಮಾತಾಡ್ಸೋಕೆ ಹೋದರು. ಸೊ ನಾವೊಂದು ಫೋಟೋ ತೆಗೆಸ್ಕೊಂಡು ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ ಅವರು ಕೂಡ ಬಂದರು. ಸೊ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅವ್ರನ್ನೂ ಕರೀರಿ ಫೋಟೋಗೆ, ಎಲ್ಲೋ ಹೋಗಿರಬೇಕು ಅನಿಸುತ್ತೆ, ಅವ್ರು ಬಂದಮೇಲೆ ಹೋಗೋಣ ಫೋಟೋಗೆ ಅಂದೆ. ಅಷ್ಟರಲ್ಲಿ ನಮ್ಮ ಫೋಟೋ ಮುಗ್ದೇ ಹೋಯಿತು. ಸೊ ಇವರು ತಿಮ್ರಾಯಪ್ಪ ಅಂತ, ಇವರ ರಿಲೇಷನ್ ಮದುವೆಗೆ ನಾವು ಬಂದಿರೋದು. ಸೊ ಹಂಗೆ ಅವರು ಹಿಂದ್ಗಡೆ ರೆಡ್ ಕುರ್ತಾ ಏನೋ ಹಾಕ್ಕೊಂಡಿದ್ದಾರಲ್ವ, ಅವ್ರ ಮಗ, ಅಂದರೆ ತಿಮ್ರಾಯಪ್ಪರ ಮಗ ಅವರು. ಸೊ ನಾನು ಇವರೊಬ್ಬರನ್ನೇ ನೋಡಿರೋದು, ಮಗನ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು. ಹಾಗೆ ಅವ್ರ ಮಿಸ್ಸಸ್ಸು ಕೂಡ ಮಾತಾಡಿಸಿದ್ರು. ಇದೊಂದು ಸ್ವಲ್ಪ ಕ್ಲಿಪ್ನ ನಾವು ತೊಗೊಂಡಿದ್ವಿ ಮದುವೆಲಿ. ಈಗಂತೂ ನನಗೆ ವಿಡಿಯೋ ಮಾಡಿ ವಿಡಿಯೋ ಏನೋ ಮಾಡ್ಕೊತೀವಿ, ಬಟ್ ಎಡಿಟ್ ಮಾ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಇನ್ನೊಬ್ಬರು ಫ್ರೆಂಡ್, ನಮ್ಮ ಮನೆಯವ್ರ ಫ್ರೆಂಡ್ ಅವರು ಕೂಡ ಬಂದರು. ಹೀಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೆಳಗಡೆ ಊಟಕ್ಕೆ ಬಂದ್ವಿ. ಊಟ ಅಂತೂ ಕಂಪ್ಲೀಟಾಗಿ ಚೆನ್ನಾಗಿತ್ತು. ಏನಕ್ಕೆ ನಾನು ವಿಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ ಅಂತಂದರೆ, ಇವಾಗ ಟೈಮು ತುಂಬಾ ಬೇಗ ಹೋಗ್ತಾಯಿದೆ. ಎಷ್ಟು ಬೇಗ ಹೋಗ್ತಿದೆ ಅನ್ನೋದೇ ಗೊತ್ತಾಗಲ್ಲ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ ತಕ್ಷಣ ನಾನು ಅಡುಗೆ ತಿಂಡಿ ಮಾಡ್ತೀನಿ ಬೇಗ, ಅದು ನಿಮಗೆಲ್ಲರಿಗೂ ಗೊತ್ತು ಹಳೆ ವ್ಯೂವರ್ಸಿಗೆ. ಸೊ ತಿಂಡಿ ಆಗಿದ ತಕ್ಷಣ ಮಕ್ಳಿಗೆ ಇವಾಗ ನಮ್ಮ ತೇಜುಗೂ ಕೂಡ ತಿನ್ನಿಸಿ ಕಳಿಸ್ಬೇಕು, ಹಂಗಾಗ್ಬಿಟ್ಟಿದೆ. ಏಕೆಂದರೆ ಅವ್ನು ಸ್ಕೂಲ್ಗೆ ಇನ್ನೇನು ಟೆನ್ ಮಿನಿಟ್ಸ್ ಇದೆ ಅನ್ನೋ ಟೈಮಲ್ಲಿ ಅವನು ತಿಂದ್ಬಿಟ್ಟು ಹೋಗ್ತಾನೆ, ಅಷ್ಟು ಬರೆಯೋದಿರುತ್ತೆ. ಸೊ ಹಂಗಾಗಿ ಆ್ಯಕ್ಟಿವಿಟಿ ಅದೆಲ್ಲ ತುಂಬ ಇರುತ್ತೆ. ಇನ್ನೇನು ಇನ್ನೊಂದು ಟೂ ಮಂತ್ಸು ಕಷ್ಟಪಟ್ಬಿಡಪ್ಪ ಅಂತ ಹೇಳಿದ್ದೀವಿ ನಾವು ಕೂಡ. ಅವನು ಕೂಡ ಕಷ್ಟಪಡ್ತಾ ಇದ್ದಾನೆ ಎಕ್ಸಾಮ್ಗೆ. ಸೊ ಈ ಥರ ಇರೋದ್ರಿಂದ ಅವನು ಹೋದ್ಮೇಲೆ ಮಕ್ಕಳು ಸ್ಕೂಲಿಂದ ಸ್ಕೂಲ್ಗೆ ಹೋಗಿದ ತಕ್ಷಣ ನಾವು ಮನೆ ಕೆಲಸ ಮಾಡು, ಮತ್ತು ಪೂಜೆ ಮಾಡು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನೆಕ್ಸ್ಟ್ ಅದಾದಮೇಲೆ ಇನ್ನೇನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ತಕ್ಷಣ ಎರಡೂವರೆ ಮೂರು ಗಂಟೆ ಹಾಗೇ ಹೋಗುತ್ತೆ. ಹುಡುಗರು ಬರ್ತಾರಲ್ಲ ಅಂತ ನಾವು ಮತ್ತೆ ಊಟಕ್ಕೆ ಪ್ರಿಪೇರ್ ಮಾಡಬೇಕು. ನೆಕ್ಸ್ಟ್ ಅವ್ರು ಬಂದ ತಕ್ಷಣ ನಮ್ಮ ಚಿಕ್ಕವನಿಗೊಬ್ನಿಗೆ ಊಟ ಮಾಡಿಸ್ಬೇಕಷ್ಟೇ ಮಧ್ಯಾಹ್ನದ ಹೊತ್ತು. ಸೊ ತೇ ನಮ್ಮ ತೇಜುದೇನು ಅಂದರೆ ಬಂದ ತಕ್ಷಣ ನಾವು ಫುಲ್ ಸೈಲೆಂಟ್ ಆಗಿಬಿಡ್ತೀವಿ, ಅವ್ನಿಗೆ ಓದೋದಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಇವನ್ ನಾವು, ನಮ್ಮ ಮನೆಯವರು, ನಮ್ಮ ಚೋಟು ಕೂಡ ಮಾತಾಡ್ತಾಯಿದ್ರೆ ಮಾತಾಡ್ಬಿಡಪ್ಪ, ಅವನು ಡಿಸ್ಟರ್ಬ್ ಆಗುತ್ತೆ, ಅವನು ಸ್ವಲ್ಪ ಓದ್ಕೊಳ್ಳಿ ಅನ್ನೋ ರೀತಿ ಆಗ್ಬಿಟ್ಟಿದೆ. ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದೀವಿ ನಾವಂತೂ ಮನೇಲಿ, ಏನೂ ಮಾತಾಡೋಕ್ಕೆ ಹೋಗಲ್ಲ ನಮ್ಮ Teju ಇದ್ದಾಗ. ಏಕೆಂದರೆ ಅವನಿಗೆ ನ ಗಮನ ಎಲ್ಲ ಮಕ್ಕಳಿಗೆ ನಾವು ಮ ಏನು ಮಾತಾಡ್ತೀವಿ ಅದ್ರ ಮೇಲೆ ಬಂದ್ಬಿಡುತ್ತೆ. ಸೊ ಹಂಗಾಗಿ ಅವ್ನು ಕಾನ್ಸಂಟ್ರೇಷನ್ ಮಾಡಲಿ ಓದೋದು ವಿಷಯದಲ್ಲಿ. ಇದೊಂದು ಅವನಿಗೆ ಈ ವರ್ಷ ಸ್ವಲ್ಪ ಕಷ್ಟ ಅಲ್ವಾ, ಹಾಗಾಗಿ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇದೊಂದು ಮಿನಿ ವ್ಲಾಗ್ ಆಗಿತ್ತು. So thank you for watching.